ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ welcome back. ಇವತ್ತಿನ ವಿಡಿಯೋ ಏನಂದರೆ, ನಾನು ನಿಮಗೆ ಒಂದು ಸಣ್ಣ ಸ್ಟೋರಿ ಹೇಳ್ತೇನೆ, horror story. ಅದು ತುಂಬ ಇಂಟ್ರೆಸ್ಟಿಂಗ್ ಉಂಟು ಆ್ಯಕ್ಚುಲಿ. ಸೊ ನೀವು ಎಂಡ್ ತನಕ ವಿಡಿಯೋ ನೋಡಿ, ಎಂಜಾಯ್ ಮಾಡಿ ಸ್ಟೋರಿ ಕೇಳ್ತಾ ಕೇಳ್ತಾ. ಸೊ ಬೇಗ ಸ್ಟೋರಿ ಸ್ಟಾರ್ಟ್ ಮಾಡುವ. ಒಂದು ಹುಡುಗ ಇರ್ತಾನೆ, ಅವನ ಹೆಸರು ಹರೀಶ ಅಂತ ಇಡುವ. ಸೊ ಅವನುಂಟಲ್ಲ, ಒಂದು ದಿವಸ ಲೇಟ್ ನೈಟ್ ಟ್ರೈನ್ ಬುಕ್ ಮಾಡಿರ್ತಾನೆ ಮ್ಯಾಂಗ್ಳೂರ್ ಸ್ಟೇಷನ್ ಬರಲಿಕ್ಕೆ. ಅವನ ಅದಕ್ಕೆ ಸ್ಟೇಷನ್ಗೆ ಬಂದಿರ್ತಾನೆ. ಅಲ್ಲಿ ರೀಚ್ ಆದಮೇಲೆ ಅವನ ಬ್ರದರಿಗೆ ಕಾಲ್ ಮಾಡ್ತಾನೆ. ಅವನ ಬ್ರದರಿದು ಹೆಸರು ರಮೇಶ ಅಂತ ಇಡುವ. ಸೊ ರಮೇಶನಿಗೆ ಕಾಲ್ ಮಾಡ್ತಾನೆ. ಸೊ ಕಾಲ್ ಮಾಡಿ ಅವನು ಹೇಳ್ತಾನೆ, ನಾನು ಸ್ಟೇಷನಿಗೆ ರೀಚ್ ಆದೆ, ಇನ್ನು ಕರೆಕ್ಟ್ ಟೈಮಲ್ಲಿ ರೀಚ್ ಆದೆ, ಇನ್ನೊಂದು 5 ಮಿನಿಟ್ಸಲ್ಲಿ ಟ್ರೈನ್ ಬರ್ಬೋದಂತ. ಅದಕ್ಕೆ ರಮೇಶ ಹೇಳ್ತಾನೆ, ಓಕೆ ಜಾಗ್ರತೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಹರೀಶ್ ಉಂಟಲ್ಲ, ಓಕೆ ಅಂತ ಹೇಳ್ತಾನೆ. ಓಕೆ ಅಂತ ಹೇಳಿ ಕಾಲ್ ಕಟ್ ಮಾಡಿ ಬಿಡ್ತಾನೆ. ಮತ್ತೆ ಅಲ್ಲಿ ಸ್ಟೇಷನಲ್ಲಿ ಉಂಟಲ್ಲ ಕುತ್ಕೊಳ್ತಾನೆ. ಅಲ್ಲಿ ಆಗ ನೋಡುವಾಗ ಉಂಟಲ್ಲ, ಯಾರು ಜನರು ಇರೋದಿಲ್ಲ, ಫುಲ್ ಖಾಲಿ ಖಾಲಿ ಇರ್ತದೆ ಸ್ಟೇಷನ್. ಸೊ ಅದಕ್ಕೆ ಅವನು ಹರೀಶ್ ಉಂಟಲ್ಲ ಮನಸ್ಸಲ್ಲಿ ಥಿಂಕ್ ಮಾಡ್ತಾನೆ, ಇದು ಎಂಥ ಸ್ಟೇಷನ್, ಇಲ್ಲಿ ಯಾರು ಜನರಿಲ್ಲ, ಒಂಥರ ಉಂಟಂತ ಥಿಂಕ್ ಮಾಡ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಸ್ಪೀಕರಲ್ಲಿ ಅನೌನ್ಸ್ ಮಾಡ್ತಾರೆ, ಮ್ಯಾಂಗ್ಳೂರ್ ಹೋಗುವ ಟ್ರೈನ್ ಒಂದು 2 ಅವರ್ಸ್ ಲೇಟ್ ಆಗ್ತದೆ ಬರುವಾಗ ಅಂತ. ಸೊ 2 ಗಂಟೆ ಲೇಟ್ ಆಗ್ತದೆ ರೀಚ್ ಆಗುವಾಗ ಟ್ರೈನ್. ಸೊ ಅದಕ್ಕೆ ಇವನು ಹೇಳ್ತಾನೆ, ಈಗ ಬರ್ತದಂತ ಹೇಳ್ತಿದ್ರು, ಇದ್ಯಾಕೆ ಲೇಟ್ ಅಂತ. ಇವನುಂಟಲ್ಲ ಸೀದಾ ಎನ್ಕ್ವೈರಿ ಮಾಡಲಿಕ್ಕೆ ಹೋಗ್ತಾನೆ. ಅಲ್ಲಿ ಟ್ರೈನ್ ಮಾಸ್ಟರ್ ಇರ್ತಾರಲ್ಲ, ಅವರು ಮಲಗ್ತಿರ್ತಾರೆ. ಇವನು ಹೋಗಿ ಕೇಳ್ತಾನೆ, ಇದು ಯಾಕೆ 2 ಗಂಟೆ ಲೇಟ್ ಅಂತ. ಅದಕ್ಕೆ ಟ್ರೈನ್ ಮಾಸ್ಟರ್ ಹತ್ರ ಯಾಕೆ ಲೇಟ್ ಅಂತ ಕೇಳಿದ್ದಕ್ಕೆ ಅವರು ಹೇಳ್ತಾರೆ, ಬರ್ತದೆ ಬರ್ತದೆ ಅಂತ ಹೇಳಿ ಇನ್ನೊಮ್ಮೆ ರಿಟರ್ನ್ ಮಲಗಲಿಕ್ಕೆ ಹೋಗ್ತಾರೆ. ಆಗ ಉಂಟಲ್ಲ ಇವನು ಸ್ವಲ್ಪ ಕೋಪದಲ್ಲಿ, ಎಂಥ ರೀಸನ್, ಯಾಕೆ ಲೇಟ್, ಯಾರು 2 ಗಂಟೆ ತನಕ ಕಾಯುವುದಂತ ಹಾಗೆ ಹೀಗೆಲ್ಲ ಹೇಳ್ತಾನೆ. ಸ್ವಲ್ಪ ಕೋಪ ಬರ್ತದೆ ಅವನಿಗೆ. ಮತ್ತೆ ರಿಟರ್ನ್ ಬಂದು ಕುತ್ಕೊಂಡು ಕಾಯಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮತ್ತೆ ಅವನು ಹೋಗಿ ಅಲ್ಲಿ ಕುತ್ಕೊಳ್ತಾನೆ. ಆಗ ಅವನುಂಟಲ್ಲ ಅವನ ಬ್ರದರಿಗೆ ಕಾಲ್ ಮಾಡ್ತಾನೆ, ರಮೇಶಗೆ. ಆಗ ಹೇಳ್ತಾನೆ, ಇದು ಟ್ರೈನ್ ಬರುವಾಗ 2 ಗಂಟೆ ಲೇಟ್ ಆಗ್ತದಂತ. ಅದಕ್ಕೆ ರಮೇಶ ಹೇಳ್ತಾನೆ, ಅದೇನು ಲೇಟ್ ಆಗೋದು, ಈಗ ಬರ್ತದಂತ ಇತ್ತಲ್ಲ ಅಂತ. ಆಗ ಸಡನ್ ಉಂಟಲ್ಲ ಇದು ಕಾಲ್ ಉಂಟಲ್ಲ, ಕಾಲ್ ಕಟ್ ಆಗ್ತದೆ. ಆಗ ಕಾಲ್ ಕಟ್ ಆಯ್ತಲ್ಲ, ಸೊ ಅದಕ್ಕೆ ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಇವನು ಏನು ಮಾಡ್ತಾನೆ, ಫೋನನ್ನು ತೆಗೆದು ಪಾಕೆಟಲ್ಲಿ ಇಡ್ತಾನೆ. ಆಗವೇ ಒಂದು ಟ್ರೈನ್ ಬರ್ತದೆ.
ಇವನೇನು ಮಾಡ್ತಾನೆ, ಆ ಟ್ರೈನ್ ಬಂತಂತ ಹೋಗ್ತಾನೆ ಒಳಗಡೆ. ಆಗ ಒಳಗಡೆ ಹೋಗುವಾಗವೇ ಅವನು ನೋಡ್ತಾನೆ ಅಲ್ಲಿ ಯಾರು ಇರುವುದಿಲ್ಲ, ಟ್ರೈನಲ್ಲಿ ಫುಲ್ ಖಾಲಿ ಇರ್ತದೆ. ಸೊ ಇವನು ಮತ್ತೆ ಹೊರಗಡೆಯಿಂದವೇ ನೋಡ್ತಾನೆ ಫುಲ್ ಖಾಲಿ ಇದ್ದದ್ದು, ಆದರೂ ಸಹ ಮತ್ತೆ ಒಳಗಡೆ ಹೋಗ್ತಾನೆ. ಸೊ ನೆಕ್ಸ್ಟ್ ಉಂಟಲ್ಲ, ಹರೀಶ ಅವನ ಸೀಟ್ ಹುಡ್ಕೊಂಡು ಕುತ್ಕೊಳ್ಳಿಕ್ಕೆ ಹೋಗ್ತಾನೆ. ಅಲ್ಲಿ ಅವನ ಸೀಟಲ್ಲಿ ಕುತ್ಕೊಂಡಾದ್ಮೇಲೆ ಮುಂದೆ ಒಂದು ಹುಡುಗ ಇರ್ತಾನೆ, ಅವನ ಹೆಸರು ಪವನ್ ಅಂತ ಇಡುವ. ಅವನುಂಟಲ್ಲ, ಅವನು ಫುಲ್ ವಿಂಡೋ ಸೈಡೇ ನೋಡ್ತಾ ಇರ್ತಾನೆ. ಆಗ ಇವನು ಹರೀಶ ಇದ್ದಾನಲ್ಲ, ಪವನ್ ಹತ್ರ ಕೇಳ್ತಾನೆ, ನೀವು ವಿಂಡೋ ಸೈಡ್ ಯಾಕೆ ನೋಡುದು, ಇಲ್ಲಿ ಈಚೆ ನೋಡಿ, ಇಲ್ಲಿ ಯಾಕೆ ಯಾರಿಲ್ಲ, ಹಾಗೆ ಹೀಗೆಲ್ಲ ಕೇಳ್ತಾನೆ. ಇವನು ಪವನ್ ಉಂಟಲ್ಲ ರೆಸ್ಪಾನ್ಸ್ ಮಾಡುದಿಲ್ಲ. ಅದಕ್ಕೆ ಇವನುಂಟಲ್ಲ ಹರೀಶ ಕೇಳ್ತಾನೆ, ಹಲೋ ಮಿಸ್ಟರ್, ನಾನು ಮಾತಾಡ್ತಿದ್ದೇನೆ, ಯಾಕೆ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ. ಆಗ ಪವನ್ ಸ್ವಲ್ಪ ಅವನಿಗೆ ಕೋಪ ಬರ್ತದೆ. ಆಗ ಅವನ ಕೋಪದಲ್ಲಿ ಹೇಳ್ತಾನೆ, ನೀವು ಮಿಸ್ಟರ್ ಅಂತ ಯಾರನ್ನು ಕರೆಯುವುದು, ನನಗೆ ಹೆಸರುಂಟು, ನನ್ನನ್ನು ಹೆಸರಲ್ಲಿ ಕರೀರ ಅಂತ. ಆಗ ಹರೀಶ್ ಉಂಟಲ್ಲ, ಸಾರಿ ಸಾರಿ ಹೆಸರು ಹೇಳಿ ಅಂತ ಹೇಳ್ತಾನೆ. ಆಗ ಅವನು ಪವನ್ ಉಂಟಲ್ಲ, ಪವನ್ ಅಂತ ಅವನ ಹೆಸರು ಹೇಳ್ತಾನೆ. ಅದಕ್ಕೆ ಓಕೆ ಸಾರಿ ಪವನ್ ಅಂತ ಹೇಳಿ ಬಿಡ್ತಾನೆ ಇವನು. ಮತ್ತೆ ಉಂಟಲ್ಲ ಅವನು ಪವನ್ ರಿಟರ್ನ್ ವಿಂಡೋ ಸೈಡ್ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಉಂಟಲ್ಲ ಒಂದು ಹುಡುಗಿ ಕೂಗುವ ಸೌಂಡ್ ಬರ್ತದೆ, ಜೋರು ಕೂಗುವ ಸೌಂಡ್ ಬರ್ತದೆ. ಆಗ ಇವನು ಹರೀಶ ಉಂಟಲ್ಲ ಪವನ್ ಹತ್ರ ಹೇಳ್ತಾನೆ, ಇದು ಯಾರು ಕೂಗ್ತಿದ್ದಾರೆ ಅಂತ ಒಮ್ಮೆ ನೋಡಿ ಬರುವ, ಯಾರು ಕೂಗ್ತಿದ್ದಾರೆ ಅಂತ. ಆಗ ಇವನು ಪವನ್ ಉಂಟಲ್ಲ ರೆಸ್ಪಾನ್ಸೇ ಮಾಡೋದಿಲ್ಲ ಸ್ವಲ್ಪ ಸಹ. ಆಗ ಉಂಟಲ್ಲ ಪವನ್ ರೆಸ್ಪಾಂಡ್ ಮಾಡೋದಕ್ಕೆ ಹರೀಶ ಉಂಟಲ್ಲ ಎಣಿಸ್ತಾನೆ, ಇದು ಎಂತ ಜನ ಮಾರೆ, ಸ್ವಲ್ಪ ಸಹ ಮಾತಾಡೋದಿಲ್ಲ ಅಂತ, ರೆಸ್ಪಾಂಡೇ ಮಾಡೋದಿಲ್ಲ ಅಂತ. ಮತ್ತೆ ಸೀದಾ ಎದ್ದುಕೊಂಡು ಎಲ್ಲಿಂದ ವಾಯ್ಸ್ ಕೇಳ್ತದಲ್ಲ ಅಲ್ಲಿಗೆ ಹೋಗ್ತಾನೆ. ಆಚೆ ಸೈಡಲ್ಲಿ ಹೋಗುವಾಗ ಉಂಟಲ್ಲ ಒಂದು ಹುಡುಗಿ ಇರ್ತಾಳೆ, ಅವಳು ಕುತ್ಕೊಂಡು ಕೂಗ್ತಾ ಇರ್ತಾಳೆ. ಇವನು ಹೋಗಿ ಹರೀಶ್ ಇದ್ದಾನಲ್ಲ ಹೋಗಿ ಕೇಳ್ತಾನೆ, ನೀವು ಯಾಕೆ ಕೂಗುದಂತ. ಆಗ ಉಂಟಲ್ಲ ಅವಳು ಜೋರು ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮತ್ತೆ ಹೇಳ್ತಾಳೆ, ಇದು ನನಗೆ ಬ್ಯಾಂಗ್ಳೂರಿಗೆ ಹೋಗೋದು ಬೇಡ, ನಾನು ಬ್ಯಾಂಗ್ಳೂರಿಗೆ ಹೋಗೋದಿಲ್ಲ, ಪ್ಲೀಸ್ ನನ್ನನ್ನು ಬ್ಯಾಂಗ್ಳೂರಿಗೆ ಹೋಗ್ಲಿಕ್ಕೆ ಬಿಡಬೇಡಿ, ಹಾಗೆ ಹೀಗೆ ಅಂತ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆ ಟ್ರೈನಲ್ಲಿ ಉಂಟಲ್ಲ ಒಂದು ಕಾಮನ್ ಇತ್ತು, ಎಲ್ಲರೂ ಉಂಟಲ್ಲ, ಎಲ್ಲರ ಐಸಲ್ಲಿ ಉಂಟಲ್ಲ ಇಲ್ಲಿ ಅಂಡರ್ ಐಸ್ ಫುಲ್ ಡಾರ್ಕ್ ಆಗಿತ್ತು, ತುಂಬ ಡಾರ್ಕ್ ಸರ್ಕಲ್ಸ್ ಇತ್ತು. ಅದು ಉಂಟಲ್ಲ ಅವಳು ಹುಡುಗಿ ಹೇಳ್ತಾಳೆಲ್ಲ, ನಾನು ಬ್ಯಾಂಗ್ಳೂರು ಹೋಗೋದಿಲ್ಲ ಅಂತ. ಆಗ ಉಂಟಲ್ಲ ಹರೀಶ ನೋಡಿ ಅದನ್ನು ನೋಟಿಸ್ ಮಾಡ್ತಾನೆ, ಇವಳ ಕಣ್ಣಲ್ಲಿ ಸಹ ಹಾಗೆ ಡಾರ್ಕ್ ಸರ್ಕಲ್ಸ್ ಉಂಟು, ಪವನ್ ಇದು ಕಣ್ಣಲ್ಲಿ ಇದ್ದದ್ದಾಗೆ. ಸೊ ಅದು ಹುಡುಗಿ ಉಂಟಲ್ಲ ತುಂಬ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನಾನು ಬ್ಯಾಂಗ್ಳೂರ್ ಸ್ಟೇಷನ್ಗೆ, ನನಗೆ ಬ್ಯಾಂಗ್ಳೂರ್ ಸ್ಟೇಷನಿಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ, ನಾನು ಬ್ಯಾಂಗ್ಳೂರಿಗೆ ಹೋಗುದಿಲ್ಲ, ಹಾಗೆ ಹೀಗೆ ಅಂತ. ಸೊ ಆಗ ಇವನು ಹರೀಶ ಇದ್ದಾನೆಲ್ಲ ಥಿಂಕ್ ಮಾಡ್ತಾನೆ, ಇದು ಟ್ರೈನ್ ಹೋಗುದು ಮ್ಯಾಂಗ್ಳೂರಿಗೆ, ಇವರು ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಅಂತ ಯಾಕೆ ಹೇಳುದಂತ. ಆಗ ಸಡನ್ ಅವಳು ಹುಡುಗಿ ಹೇಳ್ತಾಳೆ, ಇದು ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗು, ನನಗೆ ಬ್ಯಾಂಗ್ಳೂರು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂತ. ಸೊ ನೆಕ್ಸ್ಟ್ ಉಂಟಲ್ಲ, ಅವನು ಥಿಂಕ್ ಮಾಡ್ತಾನೆ, ಎಣಿಸ್ತಾನೆ, ಇದು ಟ್ರೈನ್ ಹೋಗುದು ಮ್ಯಾಂಗ್ಳೂರಿಗೆಲ್ಲ. ಸೊ ಅದಕ್ಕೆ ಜಾಸ್ತಿ ಥಿಂಕ್ ಮಾಡದೆ ರಿಟರ್ನ್ ಸೀದಾ ಅವನ ಸೀಟಿಗೆ ಬರ್ತಾನೆ. ಸೊ ಇವನು ರಿಟರ್ನ್ ಬಂದಾದ್ಮೇಲೆ ಅವನು ಎಂತ ಮಾಡ್ತಾನೆ ಅಂದರೆ, ಡೋರ್ ಆಚೆ ಹೋಗಿ ಸಿಗರೇಟ್ ತೆಗೆದು ಅವನ ಬಾಯಿಗೆ ಇಡ್ತಾನೆ. ಆಗ ಸಡನ್ TT ಬಂದು ಅವನ ಸಿಗರೇಟ್ ತೆಗೆದು ಹೇಳ್ತಾನೆ, ಇಲ್ಲಿ ಸ್ಮೋಕ್ ಮಾಡಲಿಕ್ಕೆ ಇಲ್ಲ, ನಿನ್ನ ಹತ್ರ ಇದ್ದ ಎಲ್ಲ ಸಿಗರೇಟನ್ನು ಕೊಡ ಅಂತ. ಸೊ ಆಗ ಇವನು ಇನ್ನೊಂದು ನೋಟಿಸ್ ಮಾಡ್ತಾನೆ, ಅವನದು ಅಂಡರ್ ಐಸಲ್ಲಿ ಸಹ, TTದ ಅಂಡರ್ ಐಸ್ ಸಹ ಬ್ಲ್ಯಾಕ್ ಆಗಿರ್ತದೆ. ಸೊ ಇವನು ಮತ್ತೆ ಎಂತ ಮಾಡ್ತಾನೆ, ಹರೀಶ ಇದ್ದಾನಲ್ಲ, ಸಿಗರೇಟನ್ನು ಅವನ ಹತ್ರ ಕೊಟ್ಟು ಬಿಡ್ತಾನೆ. ಮತ್ತೆ ಉಂಟಲ್ಲ, ಅವನು ಹರೀಶ ಹೇಳ್ತಾನೆ TT ಹತ್ರ, ನನಗೆ ಫೈನ್ ಬೇಕಾದರೆ ಹಾಕು, ಆದರೆ ನಂದು ಪರ್ಸ್ನಲ್ ಐಟಮ್ಸ್ ಅಂತ ತಕೊಂಡು ಹೋಗಬೇಡ, ನನಗೆ ರಿಟರ್ನ್ ಕೊಡ ಅಂತ. ಇವನು TT ಏನು ಮಾಡ್ತಾನೆ, ಸೀದಾ ಹೋಗ್ತಾನೆ. ಸೊ ರೆಸ್ಪಾಂಡ್ ಮಾಡೋದಿಲ್ಲ ಸೇಮ್. ಸೊ ಮತ್ತೆ ಅವನು TT ಸೀದಾ ಹೋದಲ್ಲ, ಸೊ ಅದಕ್ಕೆ ಇವನು ಹರೀಶ ಬಂದು ರಿಟರ್ನ್ ಅವನ ಸೀಟಲ್ಲಿ ಕುತ್ಕೊಳ್ತಾನೆ. ನೆಕ್ಸ್ಟ್ ಉಂಟಲ್ಲ, ಅವನು ರಿಟರ್ನ್ ಅವನ ಸೀಟಿಗೆ ಬಂದು ಕುತ್ಕೊಂಡಾದ್ಮೇಲೆ ಪವನ್ ಇದ್ದಾನಲ್ಲ, ಪವನ್ ಹತ್ರ ಹೇಳ್ತಾನೆ, ಎಂಥ ಜನ ಮಾರಿಲ್ಲಿ ನಂದು ಸಿಗರೇಟ್ ತಕೊಂಡು ಹೋದ್ರು, ನಿನ್ನ ಹತ್ರ ಒಂದು ಸಿಗರೇಟ್ ಉಂಟಾ ಅಂತ ಕೇಳ್ತಾನೆ. ಆಗ ಪವನ್ ಹೇಳ್ತಾನೆ, ನಾನು ಅಂಥ ಜನ ಅಲ್ಲ, ಆದರೂ ಸಹ ನಾನು ನಿಂಗೆ ಬ್ಯಾಂಗ್ಳೂರ್ ಸ್ಟೇಷನ್ ಬಂದಾದ ಮೇಲೆ ಕೊಡ್ತೇನೆ ಅಂತ. ಆಗ ಇವನು ಹರೀಶ ಎಣಿಸ್ತಾನೆ, ಇದು ಹೋಗುದು ಮ್ಯಾಂಗ್ಳೂರ್ ಸ್ಟೇಷನ್ಗೆ, ಆದರೆ ಇವರೆಲ್ಲ ಬ್ಯಾಂಗ್ಳೂರ್ ಸ್ಟೇಷನ್ಗೆ ಯಾಕೆ ಹೋಗುದಂತ ಅವನ ತಲೆಯಲ್ಲಿ ಅದೇ ಹೇಳ್ತಾರಂತ, ಬ್ಯಾಂಗ್ಳೂರ್ ಸ್ಟೇಷನ್ ಯಾಕೆ ಹೋಗುದಂತ ಹೇಳ್ತಾರಂತ ಅವನ ತಲೆಯಲ್ಲಿ ಅದೇ ಇರ್ತದೆ. ಇವನು ಮತ್ತೆ ಅವನ ಹತ್ರ ಪವನ್ ಹತ್ರ ಇವನುಂಟಲ್ಲ ಹರೀಶ ಪವನ್ ಹತ್ರ ಕೇಳ್ತಾನೆ, ಇದು ಎಂತ ಇದು ಹೋಗುದು ಮ್ಯಾಂಗ್ಳೂರ್ ಸ್ಟೇಷನ್ಗೆ, ನೀವು ಬ್ಯಾಂಗ್ಳೂರ್ ಸ್ಟೇಷನ್ ಅಂತ ಯಾಕೆ ಹೇಳ್ತೀರಾ ಅಂತ. ಆದರೂ ಸಹ ಅದು ಕ್ವಶನ್ ಕೇಳಿದ್ರು ಸಹ ಸೇಮ್ ಪವನ್ ಏನು ರೆಸ್ಪಾಂಡ್ ಮಾಡಲಿಲ್ಲ. ಹಾಗೆ ಮತ್ತೆ ಉಂಟಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ಟ್ರೈನಲ್ಲಿ ತಿಂಡಿ ಸೇಲ್ ಮಾಡ್ಕೊಂಡು ಬರ್ತಾರಲ್ಲ, ಸೇಲ್ ಮಾಡ್ತಾ ಅವನು ಬರ್ತಾನೆ. ಅವನದು ಸಹ ಸೇಮ್ ಉಂಟಲ್ಲ, ಅಂಡರ್ ಐಸಲ್ಲಿ ಡಾರ್ಕ್ ಸರ್ಕಲ್ಸ್ ಇರ್ತದೆ, ಬ್ಲ್ಯಾಕ್ ಬ್ಲ್ಯಾಕ್ ಇರ್ತದೆ. ಸೊ ಉಂಟಲ್ಲ, ಅದು ನೋಡಿ ಇವನುಂಟಲ್ಲ ಹರೀಶ, ಅದು ಸೇಲ್ ಮಾಡಿಕೊಂಡು ಬರ್ತಾರಲ್ಲ ತಿಂಡಿ, ಅವರ ಹತ್ರ ಕೇಳಿದ, ಈಗ 12 ಗಂಟೆ ಆಗ್ತಾ ಉಂಟು ರಾತ್ರಿದು, ನಿಮಗೆ ಈಗ ಇದು ಸೇಲ್ ಮಾಡಿಕೊಂಡು ಬರುದು, ನೀವು ಈಗ ಸೇಲ್ ಮಾಡಿಕೊಂಡು ಬರುದಂತ. ಆಗ ಉಂಟಲ್ಲ, ಅವನು ಹೇಳ್ತಾನೆ, ಸೇಲ್ ಮಾಡಿಕೊಂಡ ಬಂದವ ಅವನು ಹೇಳ್ತಾನೆ, ನಾನು ಇರುವುದು ಟ್ರೈನಲ್ಲಿ, ನನ್ನ ಕೆಲಸ ಟ್ರೈನಲ್ಲಿ, ನಾನು ಸಾಯೋದು ಸಹ ಟ್ರೈನಲ್ಲಿ ಅಂತ. ಆಗುಂಟಲ್ಲ ಇವನಿಗೆ, ಹರೀಶನಿಗೆ ಒಂಥರ ಆಯಿತು ಅವನ ಹಾಗೆ ಹೇಳುವಾಗ. ಸೊ ಮತ್ತೆಂತ ಗೊತ್ತುಂಟ, ಹರೀಶ ಅವನ ಕಣ್ಣನ್ನು ನೋಟಿಸ್ ಮಾಡ್ತಾನೆ, ಸೇಮ್ ಬ್ಲ್ಯಾಕ್ ಡಾರ್ಕ್ ಸರ್ಕಲ್ಸ್ ಇರ್ತಲ್ಲ. ಸೊ ಅದಕ್ಕೆ ಇವನು ಯೋಚನೆ ಮಾಡಿ, ಇಲ್ಲಿ ಎಲ್ಲರ ಕಣ್ಣು ಹೀಗೆ ಯಾಕೆ ಎಲ್ಲ ಒಂಥರ ಮಾತಾಡ್ತಿದ್ದಾರಂತ ಯೋಚನೆ ಮಾಡ್ತಿದ್ದ. ಸೊ ಮತ್ತೆ ಹರೀಶ ಉಂಟಲ್ಲ, ಅವನು ತಿಂಡಿ ಸೇಲ್ ಮಾಡಿಕೊಂಡು ಬಂದಲ್ಲ, ಅವನ ಹತ್ರ ಅದನ್ನು ಬಿಡಿ, ಈಗ ಎಂತ ತಿಂಡಿ ಉಂಟಂತ ಕೇಳ್ತಾನೆ. ಅದಕ್ಕೆ ಇವನುಂಟಲ್ಲ ಸೇಲ್ ಮಾಡಿಕೊಂಡು ಬಂದವ ಕೋಳಿ ಸುಕ್ಕ ಉಂಟಂತ ಹೇಳ್ತಾನೆ. ಆಗ ಇವನು ಹರೀಶ ಅವನ ಹತ್ರ ಕೇಳ್ತಾನೆ, ರೊಟ್ಟಿ ಇಲ್ವಾ ಅಂತ. ಆಗ ಇಲ್ಲ ಅಂತ ಹೇಳ್ತಾನೆ, ಖಾಲಿ ಕೋಳಿ ಸುಕ್ಕ ಅಂತ. ಆಗ ನೆಕ್ಸ್ಟ್ ಉಂಟಲ್ಲ, ಅವನು ಹರೀಶ ಅವನ ಹತ್ರ ಕೇಳ್ತಾನೆ, ಖಾಲಿ ಕೋಳಿ ಸುಕ್ಕವನ್ನು ನಾನು ಹೇಗೆ ತಿನ್ನುದಂತ. ಆಗ ಇವನು ಸೇಲ್ ಮಾಡಿಕೊಂಡು ಬಂದಲ್ಲ, ಅವನು ಹೇಳ್ತಾನೆ ಬ್ಯಾಂಗ್ಳೂರ್ ಸ್ಟೇಷನಲ್ಲಿ ಹೇಳ್ತೇನೆ ಅಂತ. ಆಗ ಇನ್ನೊಮ್ಮೆ ಹರೀಶನಿಗೆ ಒಂಥರ ಆಗ್ತದೆ. ಸೊ ಮತ್ತೆ ಇರಲಿ, ನನಗೆ ಕೋಳಿ ಸುಕ್ಕವೇ ಕೊಡಿ ಅಂತ ಕೋಳಿ ಸುಕ್ಕ ತಗೊಳ್ತಾನೆ. ಅವನು ಸೇಲ್ಸ್ ಮ್ಯಾನ್ ಹೋದಲ್ಲ, ಸೇಲ್ ಮಾಡಿಕೊಂಡು ಬಂದವರು ಹೋದ್ರಲ್ಲ, ಆದಮೇಲೆ ಅವನು ಅದನ್ನು ಓಪನ್ ಮಾಡ್ತಾನೆ. ಓಪನ್ ಮಾಡುವಾಗ ಅವನಿಗೆ ಫಸ್ಟ್ ಏನು ಕಾಣಿದಂದರೆ, ಹ್ಯೂಮನ್ಸ್ ಇರ್ತಾರಲ್ಲ, ಮನುಷ್ಯಂದು ಬೆರಳು. ಅವನು ಶಾಕಲ್ಲಿ ಹೆದರಿ ತೆಗೆದು ಬಿಸಾಡಿದ ಅದನ್ನು. ಬಿಸಾಡಿ ಮತ್ತೆ ಪವನ್ ಹತ್ರ ಹೇಳ್ತಾನೆ, ಎಂಥದ ಇದೆಲ್ಲ, ಇದರಲ್ಲಿ ಎಂತ ಇಂಥದ್ದೆಲ್ಲ ಇರುದಂತ. ನೆಕ್ಸ್ಟ್ ಅವನು ರೆಸ್ಪಾಂಡ್ ಮಾಡಲಿಲ್ಲ ಪವನ್. ಅದಕ್ಕೆ ಇವನ್ ಮತ್ತೆ ಇನ್ನೊಮ್ಮೆ ಹೋಗಿ ನೋಡ್ತಾನೆ. ಆಗ ನೋಡುವಾಗ ಕರೆಕ್ಟ್ ಸುಕ್ಕವೇ ಇತ್ತು, ಏನು ಹ್ಯೂಮನ್ಸ್ ಇದು ಫಿಂಗರ್ಸ್ ಏನಿರಲಿಲ್ಲ, ಕರೆಕ್ಟ್ ಕೋಳಿ ಸುಕ್ಕ ಇತ್ತು. ಇವನ್ ಎಣಿಸ್ತಾನೆ ಅದು ಬೆರಳು ಕಾಣಿದ್ದು ಅವನ ಹೆದರಿ ಕಾಣಿರ್ಬೇಕಂತ. ಸೊ ನೆಕ್ಸ್ಟ್ ಇವನುಂಟಲ್ಲ ಹೋಗಿ ಪವನ್ ಹತ್ರ ಕೇಳ್ತಾನೆ, ಇದು ಯಾಕೆ ನಾನಿಷ್ಟು ಜೋರು ಹೆದರಿ ಕಿರಿಚಿದ್ದೇನೆ, ನೀನು ಯಾಕೆ ರೆಸ್ಪಾಂಡ್ ಮಾಡಲಿಲ್ಲ ಅಂತ. ಆಗ ಹೇಳ್ತಾನೆ ಇವನು, ನನಗೆ ಗೊತ್ತುಂಟು ನಿಂಗೆ ಎಂತ ಕಾಣಿದ್ದಂತ, ನಿಂಗೆ ಮನುಷ್ಯಂದು ಬೆರಳು ಕಾಣಿದ್ದಂತ. ಹಾಗೆ ಇವನಿಗೆ ಹರೀಶನಿಗೆ ಅಂತಲ್ಲ, ನಿಂಗೆ ಅವನಿಗೆ ಹೇಗೆ ಗೊತ್ತಾದದಂತ ಇವನ ತಲೆಯಲ್ಲಿ ಇರ್ತದೆ. ನೆಕ್ಸ್ಟ್ ಮತ್ತೆ ಪವನ್ ಹೇಳ್ತಾನೆ, ನಿಂಗೆ ನೆಕ್ಸ್ಟ್ ಅದು ಕರೆಕ್ಟ್ ಚಿಕನ್ ಕೋಳಿ ಸುಕ್ಕ ಕಾಣಿದ್ದಲ್ಲ ಅಂತ. ಸೊ ಅವನು ಪವನ್ ಕೇಳಿದಲ್ಲ, ನಿಂಗೆ ನೆಕ್ಸ್ಟ್ ಕರೆಕ್ಟ್ ಚಿಕನ್ ಸುಕ್ಕ ಕಾಣಿದಲ್ಲ ಅಂತ. ಆಗ ಇವನು ಹೇಳ್ತಾನೆ, ಹರೀಶ ಹೇಳ್ತಾನೆ, ಇಲ್ಲ ಇಲ್ಲ, ಇದು ಲೈಟ್ ಡಿಮ್ ಅಲ್ಲ, ಸೊ ಹಾಗೆ ಕಾಣಿರ್ಬೇಕಂತ. ನೆಕ್ಸ್ಟ್ ಉಂಟಲ್ಲ, ಅವನು ಪವನ್ ನಗಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮಾಡಿ ಮತ್ತೆ ಇನ್ನೊಮ್ಮೆ ವಿಂಡೋ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೇಮ್ ಫಸ್ಟ್ ಆ ವಿಂಡೋ ಸೈಡ್ ನೋಡ್ತಾ ಇರ್ತಾನೆ. ಆಗ ಉಂಟಲ್ಲ, ಒಂದು ಜನ ನೀರನ್ನು ಸೇಲ್ ಮಾಡಿಕೊಂಡು ಬರ್ತಾರೆ. ಫಸ್ಟ್ ಉಂಟಲ್ಲ, ನೀರು ಸೇಲ್ ಮಾಡಿಕೊಂಡು ಬರುವಾಗ ಇವನಿಗೆ, ಹರೀಶನಿಗೆ ಅದು ಬಾಟಲಲ್ಲಿ ರೆಡ್ ರೆಡ್ ಕಾಣಿತು. ಸೊ ಅದಕ್ಕೆ ಇವನು ಕೇಳ್ತಾನೆ, ಅದೆಂತ ತೋರಿಸಿ ಅಂತ. ಇವನಿಲ್ಲ, ಅದು ಕರೆಕ್ಟ್ ಸೇಲ್ ಮಾಡಿಕೊಂಡು ಬಂದ್ರಲ್ಲ, ಅವರು ಹೇಳ್ತಾರೆ, ಇಲ್ಲ ಅದು ಕರೆಕ್ಟ್ ಉಂಟಂತ. ಆಗ ಇವನು ಹರೀಶ ಇನ್ನೊಮ್ಮೆ ಹೇಳ್ತಾನೆ, ನನಗೆ ಕರೆಕ್ಟ್ ತೋರಿಸಿ, ಇಲ್ಲಾಂದರೆ ನಾನು ಕಂಪ್ಲೇಂಟ್ ಕೊಡ್ತೇನೆ ಅಂತ. ಆಗ ಇವನು ತೋರಿಸುವಾಗ ಇದು ಕರೆಕ್ಟ್ ಇತ್ತು, ನೀರಾಗೆವೇ ಇತ್ತು. ಸೊ ಇವನು ಮತ್ತೆ ತಕೊಳ್ತಾನೆ. ಆದರೆ ಇವನು ತಕೊಂಡು ಹರೀಶ್ ನೀರು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಪವನಿಗೆ ಉಂಟಲ್ಲ, ಅದು ರಕ್ತ ಥರ ಕಾಣ್ತದೆ. ಮತ್ತೆ ಸ್ವಲ್ಪ ಹೊತ್ತಾದ ಮೇಲೆ ಇವನು ಹರೀಶ ಇದ್ದಾನೆಲ್ಲ, ಸ್ವಲ್ಪ ತಲೆ ಹಾಳಾಯಿತು ಅಂತ ಸ್ವಲ್ಪ ಮಲಗುವ ಅಂತ ಹೋಗಿ ಮಲಗ್ತಾನೆ. ಆಗ ಮಲಗಿದಾದ ಮೇಲೆ ಅವನಿಗೆ ಜೋರು ಕೂಗುವ ಸೌಂಡ್ ಬರ್ತದೆ. ಹುಡುಗಿ, ಅದೇ ಸೇಮ್ ಹುಡುಗಿ ಜೋರು ಕೂಗುವ ಸೌಂಡ್ ಬರ್ತದೆ. ಆಗ ಹೋಗಿ ನೋಡುವಾಗ ಇವಳಿದ್ದಾಳಲ್ಲ ಸೇಮ್ ಹುಡುಗಿ, ಅವಳು ಟ್ರೈನಿದ್ದು ಸ್ಟೆಪ್ಸ್ ಇರ್ತದಲ್ಲ ಅಲ್ಲಿ ನಿಂತಿರ್ತಾಳೆ. ಅಲ್ಲಿ ನಿಂತು ಅವಳು ಬೊಬ್ಬೆ ಹಾಕ್ತಿರ್ತಾಳೆ, ನಾನು ಸಾಯ್ತೇನೆ, ನನಗೆ ಇಲ್ಲಿ ಬ್ಯಾಂಗ್ಳೂರಿಗೆ ಹೋಗ್ಲಿಕ್ಕಿಲ್ಲ, ಹಾಗೆ ಹೀಗೆ ಅಂತ ಕೂಗ್ತಾಳೆ. ನೆಕ್ಸ್ಟ್ ಸೈಡ್ ನೋಡುವಾಗ ಅವನು ಪವನ್ ಇದ್ದಾನೆಲ್ಲ, ಅವನ್ ಸಹ ಸೇಮ್ ಡೈಲಾಗ್ ಸ್ಟೆಪ್ಪಲ್ಲಿ ನಿಂತು ಸಾಯ್ತೇನೆ, ನನಗೆ ಬ್ಯಾಂಗ್ಳೂರಿಗೆ ಹೋಗೋದು ಬೇಡ ಬೇಡ ಅಂತ ಕೂಗ್ತಿದ್ದಾನೆ. ಆಗ ಇವನು ಟೆನ್ಷನ್ ಮಾಡಬೇಡಿ, ಇದು ಬ್ಯಾಂಗ್ಳೂರಿಗೆ ಹೋಗುದಲ್ಲ, ಮ್ಯಾಂಗ್ಳೂರ್ ಸ್ಟೇಷನ್ಗೆ ಹೋಗುದಂತ ಹೇಳ್ತಾನೆ. ಆಗುಂಟಲ್ಲ ಇವರಿಬ್ಬರು ಸಹ ಪವನ್ ಮತ್ತು ಅದು ಹುಡುಗಿ ಇಲ್ಲ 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 ಅಂತ ಹೇಳಿ ಟ್ರೈನಿನಿಂದ ಜಂಪ್ ಮಾಡ್ತಾರೆ. ಜಂಪ್ ಮಾಡಿ ಇವನು ಹೋಗಿ ನೋಡುವಾಗ ಅವರಿಬ್ಬರು ಸಹ ಸತ್ತಿರ್ತಾರೆ. ನೆಕ್ಸ್ಟ್ ಅವನುಂಟಲ್ಲ ಹರೀಶ ತುಂಬ ಹೆದರಿ ಮತ್ತು ತುಂಬ ಟೆನ್ಸ್ಡ್ ಆಗಿದ್ದವನು. ಹಾಗೆ ಇವನು ವಾಶ್ರೂಮ್ಗೆ ಹೋಗ್ತಾನೆ. ಅಲ್ಲಿ ಮಿರರಲ್ಲಿ ನೋಡುವಾಗ ಅವನು ಫುಲ್ ಬ್ಲಡ್ಡಲ್ಲಿ ಕವರ್ ಆಗಿದ್ದ. ಆಗ ಅವನು ಹೆದರಿ ಹೊರಗಡೆ ಬರುವಾಗ TT sudden ಬಂದ. ಆಗ ಉಂಟಲ್ಲ TT ಬಂದಲ್ಲ ಸಡನ್, ಅವನು ಹರೀಶ ಉಂಟಲ್ಲ TT ಹತ್ರ ಕೇಳ್ತಾನೆ, ನೀವು ನೋಡಿದ್ರಾ ಇದೆಲ್ಲ ಆದದ್ದು, ಜಸ್ಟ್ ಆದದ್ದೆಲ್ಲ ನೋಡಿದ್ರಾ ಅಂತ. ಆಗ TT ಹೇಳ್ತಾನೆ, ಹಾ ನೋಡಿದೆ ನೋಡಿದೆ ಅಂತ. ಹಾಗೆ ಹರೀಶ್ ಉಂಟಲ್ಲ ಕೇಳ್ತಾನೆ, ಇದೆಂತ ಆಗ್ತಾ ಉಂಟು, ನನಗೆ ಏನು ಅರ್ಥ ಆಗ್ತಾ ಇಲ್ಲ ಅಂತ. ಆಗ TT ಹೇಳ್ತಾನೆ, ಅರ್ಥ ಆಗ್ತದೆ, ಗೊತ್ತಾಗ್ತದೆ ನಿಮಗೆ ಮತ್ತೆ ಬ್ಯಾಂಗ್ಳೂರ್ ಸ್ಟೇಷನ್ಗೆ ಹೋದಾದ್ಮೇಲೆ ಅಂತ, ಅಲ್ಲಿ ನಿಮಗೆಲ್ಲ ಗೊತ್ತಾಗ್ತದೆ, ಬ್ಯಾಂಗ್ಳೂರ್ ಸ್ಟೇಷನಲ್ಲಿ ಹೇಳ್ತೇನೆ ಅಂತ ಹೇಳಿದ. ಬ್ಯಾಂಗ್ಳೂರ್ ಸ್ಟೇಷನಲ್ಲಿ ನಿಮಗೆ ಎಲ್ಲ ಸಹ ಅರ್ಥ ಆಗ್ತದೆ ಅಂತ ಹೇಳಿದ. ಆಗ ಇವನು ಹರೀಶ ಇದ್ದಾನಲ್ಲ, ಅವನು ಹೇಳ್ತಾನೆ, ಎಂಥದ ಇದು, ಮ್ಯಾಂಗ್ಳೂರ್ ಸ್ಟೇಷನ್ಗೆ ಹೋಗುದಲ್ವ, ಎಲ್ಲರೂ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಅಂತ ಯಾಕೆ ಹೇಳುದಂತ. ಆಗ ಉಂಟಲ್ಲ, ಸಡನ್ ಉಂಟಲ್ಲ, TT ಅವನನ್ನು ಟ್ರೈನ್ ಇದು ಕೆಳಗಡೆ ದೂಡ್ತಾನೆ. ಹರೀಶನ್ನು ಉಂಟಲ್ಲ ಟ್ರೈನ್ ಇದು ಕೆಳಗಡೆ ದೂಡ್ತಾನೆ. ಆಗ ಅವನಿಗೆ ಸಡನ್ ಎಚ್ಚರ ಆಗ್ತದೆ, ಅವನು ಮಲಗಿದ್ದ, ಇದೆಲ್ಲ ನಿದ್ದೆಯಲ್ಲಿ ಆದದ್ದು ಅವನಿಗೆ. ನೆಕ್ಸ್ಟ್ ಅವನೆದ್ದು ನೋಡುವಾಗ ಉಂಟಲ್ಲ, ಟ್ರೈನ್ ಸ್ಟಾಪ್ ಆಗಿರ್ತದೆ, ಎದುರಲ್ಲಿ ಪವನ್ ಸಹ ಇಲ್ಲ, ಯಾರು ಸಹ ಇರುವುದಿಲ್ಲ. ಅವನು ಮತ್ತೆ ಟ್ರೈನ್ ಸ್ಟೇಷನ್ ಬಂತಲ್ಲ, ಹಾಗೆ ಎದ್ದು ಯಾವುದು ಸ್ಟೇಷನ್ ಅಂತ ನೋಡಲಿಕ್ಕೆ ಹೊರಗಡೆ ಹೋಗ್ತಾನೆ. ಹೊರಗಡೆ ಹೋಗುವಾಗ ಅವನು ಸ್ಟೇಷನ್ ಹೆಸರು ನೋಡುವಾಗ ಆ ಸ್ಟೇಷನ್ ಹೆಸರು ಯಾವುದಂದ್ರೆ Bangalore Station. ಆಗ ಇವನು ಯೋಚನೆ ಮಾಡ್ತಾನೆ, ನನಗೆ ಇಷ್ಟರವರೆಗೆ ಕನಸಲ್ಲಿದ್ದದ್ದು, ಇವರೆಲ್ಲ ಹೇಳ್ತಿದ್ದದ್ದು ಎಲ್ಲ ಇದೇ ಹೆಸರು Bangalore Station. ನೆಕ್ಸ್ಟ್ ಉಂಟಲ್ಲ, ಅವನಿಗೆ ತುಂಬ ಅಂದರೆ ತುಂಬ ಹೆದರಿಕೆ ಆಗ್ತದೆ. ಹೆದರಿ ಅವನು ಆಚೆ ಈಚೆ ನೋಡುವಾಗ ಅಲ್ಲಿ ಟ್ರೈನಲ್ಲಿ ಇದ್ರಲ್ಲ ಪವನ್, ಅದು ಹುಡುಗಿ, TT, ಅದು ಸೇಲ್ ಮಾಡಲಿಕ್ಕೆ ವಾಟರ್ ನೀರು ಸೇಲ್ ಮಾಡಲಿಕ್ಕೆ ಬಂದದ್ದವರು, ಮತ್ತು ಫುಡ್ ಸೇಲ್ ಮಾಡಲಿಕ್ಕೆ ಬಂದ್ರಲ್ಲ ಅವರೆಲ್ಲ ಒಂದು ಸೈಡಲ್ಲಿ ಒಟ್ಟಿಗೆ ಹೋಗ್ತಿದ್ದಾರೆ. ಆಗ ಇವನು ಹರೀಶ ಇದ್ದಾನಲ್ಲ, ನೋಡಿ ಬೊಬ್ಬೆ ಹಾಕಿ ನಿಲ್ಲಿಸ್ತಾನೆ, ಕೇಳ್ತಾನೆ ಅವರ ಹತ್ರ, ನೀವು ಎಲ್ಲಿಗೆ ಹೋಗುದಂತ, ನೀವೆಲ್ಲ ಎಲ್ಲಿಗೆ ಹೋಗುದಂತ ಕೇಳ್ತಾನೆ. ಆಗ ಉಂಟಲ್ಲ ನೆಕ್ಸ್ಟ್ ಉಂಟಲ್ಲ, ಅವನು ಬೊಬ್ಬೆ ಹಾಕಿ ಕೇಳಿದಾದ್ಮೇಲೆ ಸಡನ್ ಹರೀಶನ್ಗೆ ಕಾಲ್ ಬರ್ತದೆ, ಅವನ ಬ್ರದರ್ ಇದು ರಮೇಶನಿದು. ಹಾಗೆ ಕಾಲ್ ಆನ್ಸರ್ ಮಾಡ್ತಾನೆ. ಆನ್ಸರ್ ಮಾಡುವಾಗ ಅವನು ಕೇಳ್ತಾನೆ, ಹೇ ಬ್ರೋ, ನೀನು ಸೇಫ್ ಅಲ್ಲ ಅಂತ. ಅದಕ್ಕೆ ಇವನು ಹೇಳ್ತಾನೆ, ಹಾಂ ನಾನು ಸೇಫ್ ಆಗಿದ್ದೇನೆ ಅಂತ. ಯಾಕೆ, ಎಂತಾಯ್ತಂತ ಕೇಳ್ತಾನೆ. ಸೊ ಇವನು ಹರೀಶ ಎಂತಾಯ್ತಂತ ಕೇಳಿದ್ದಕ್ಕೆ ರಮೇಶ ಹೇಳ್ತಾನೆ, ನೀನು ಹೋಗುವ ಟ್ರೈನ್ ಉಂಟಲ್ಲ, ನಿನ್ನೆ ಆಕ್ಸಿಡೆಂಟ್ ಆಗಿತ್ತು, ಎಲ್ಲರೂ ಸಹ ಸತ್ತಿದ್ದಾರೆ, ಅದಕ್ಕೆ ಹೆದರಿಕೆ ಆಯಿತು, ಅದಕ್ಕೆ ಕೇಳಿದ್ದಂತ. ಹಾಗೆ ಇವನು ಹರೀಶ್ ಹೇಳ್ತಾನೆ, ಹಾಗೆ ಏನಿಲ್ಲ, ನಾನು ಸೇಫ್ ಇದ್ದೇನೆ ಅಂತ. ಸೊ ನೆಕ್ಸ್ಟ್ ಡೇ ಉಂಟಲ್ಲ, ನ್ಯೂಸ್ ಪೇಪರಲ್ಲಿ ಎಲ್ಲ, ನ್ಯೂಸಲ್ಲಿ ನ್ಯೂಸ್ ಪೇಪರ್ ಎಲ್ಲ ಬರ್ತಿತ್ತು, ಅದು ಟ್ರೈನಲ್ಲಿ ಆಕ್ಸಿಡೆಂಟ್ ಆಗಿ ಎಲ್ಲರೂ ಸತ್ತಿದ್ದಾರೆ ಅಂತ. ಎಲ್ಲರಂದರೆ ಎಲ್ಲರೂ, ಯಾರು ಸಹ ಉಳಿಲಿಲ್ಲ, ಎಲ್ಲರೂ ಸತ್ತಿದ್ದಾರೆ ಅಂತ ನ್ಯೂಸಲ್ಲಿ ಬರ್ತಿತ್ತು. ನ್ಯೂಸ್ ಪೇಪರಲ್ಲಿ ಎಲ್ಲ ನೋಡಿ ರಮೇಶ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಟ್ರೈನಲ್ಲಿ ಎಲ್ಲರೂ ಡೆಡ್ ಆಗಿದ್ರೆ, ಎಲ್ಲರೂ ಸತ್ತಿದ್ರೆ ಇವನು ಹೇಗೆ ನನಗೆ ಕಾಲ್ ಮಾಡಿದಂತ. ಆಗ ಯೋಚನೆ ಮಾಡಿ ಮಾಡಿ ರಮೇಶನಿಗೆ ಗೊತ್ತಾಗ್ತದೆ, ಅದು ಕಾಲಲ್ಲಿ ಮಾತಾಡಿದ್ದು ಹರೀಶ ಅಲ್ಲ, ಹರೀಶಂದು ಆತ್ಮ ಅಂತ. ಹರೀಶ ಆಲ್ರೆಡಿ ಟ್ರೈನಲ್ಲಿ ಸತ್ತಿದ್ದಾನೆ. ಅವನು ಆಲ್ರೆಡಿ ಸತ್ತಿದ್ದಾನೆ ಅಂತ ಗೊತ್ತಾದ ಮೇಲೆ ರಮೇಶ ಜೋರಾಗಿ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಇಲ್ಲಿಗೆ ಸ್ಟೋರಿ ಎಂಡ್ ಆಗ್ತದೆ. ಇದೆಲ್ಲ ಉಂಟಲ್ಲ, ಹರೀಶಂದು ಆತ್ಮ ರಿಕಾಲ್ ಮಾಡ್ತಿದ್ದದ್ದು. ಅವನುಂಟಲ್ಲ, ಯಾವಾಗ ಆ ಟ್ರೈನಿಗೆ ಹೋಗಿದ್ದಾನೆ ಆಗವೇ ಸತ್ತಿದ್ದ. ಅಲ್ಲಿ ಟ್ರೈನಲ್ಲಿ ಬ್ಯಾಂಗ್ಳೂರಿಗೆ ಹೋಗುದಿಲ್ಲ, ಹೋಗುದು ಬೇಡ, ನನ್ನನ್ನು ಕಳಿಸಬೇಡಿ ಅಲ್ಲಿಗೆಲ್ಲ ಹೇಳ್ತಾ ಇದ್ರಲ್ಲ, ಅದು ಯಾಕೆ ಅಂದರೆ ಇದಕ್ಕೆ ಆಕ್ಸಿಡೆಂಟ್ ಆದದ್ದು ಬ್ಯಾಂಗ್ಳೂರ್ ಸ್ಟೇಷನಲ್ಲಿಯೇ, ಅಲ್ಲಿ ಹೋಗುವಾಗವೇ. ಸೊ ಅದಕ್ಕೆ ಹೋಗುದಿಲ್ಲ ಅಂತ ಹೇಳ್ತಿದ್ದದ್ದು. ಆ ಟ್ರೈನಲ್ಲಿ ಇದ್ರಲ್ಲ ಎಲ್ಲರೂ, ಅದು ಸೇವ್ ಮಾಡಿಕೊಂಡು ಬಂದವರು, TT, ಹುಡುಗಿ, ಅದು ಭವನ್, ಅವರೆಲ್ಲ ಡೆಡ್ ಆಗಿದ್ದರು, ಸತ್ತಿದ್ರು ಎಲ್ಲರೂ ಸಹ. ಇವನು ಹರೀಶನ್ನು ಸೇರಿ ಎಲ್ಲರೂ ಸಹ ಸತ್ತಿದ್ರು. ಸೊ ಗಾಯ್ಸ್, ಈ ಸ್ಟೋರಿ ಇಲ್ಲಿಗೆ ಎಂಡ್ ಆಗ್ತದೆ. ನಿಮಗೆ ಈ ಸ್ಟೋರಿ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ ಇಷ್ಟ ಆಯ್ತಾ ಇಲ್ವಾ ಅಂತ ಹೇಳಲಿಕ್ಕೆ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.